ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಕರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ
ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು. ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲಸ ನಿನದೆ, ಫಲವು ನಿನದೆ, ಛಲದ ಒಡೆಯ ನೀನು. ಇದನ್ನು ಮರೆತು ನನಗೆ ನಮಿಸಿ ಶ್ರಮವ ಪಡುವೆ ನೀನು. ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ. ನನ್ನ ಒಲಿಸಲು ಮರುಳ, ಇರೋ ಮಾರ್ಗವು ಸರಳ. ನನ್ನ ಸೇರಲು ದಾರಿಯು ನೂರು, ಅದಕ್ಕೆ.
ಏತಕ್ಕೆ ಈತ ಕರಾರು.
ನಮಸ್ಕಾರ, ನಾನು ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ.
ಭಾಷಣಗಳನ್ನು ಸುಲಲಿತವಾಗಿ ಮತ್ತು ಅತ್ಯಂತ ಸುಶ್ರಾವ್ಯವಾಗಿ ಮಾಡೋದು ಅಂತಂದರೆ ಆ ಥರ ಆ ಥರದ್ದು ತುಂಬ ಒಳ್ಳೆಯ ಪ್ರಧಾನಮಂತ್ರಿಯವರ ಭಾಷಣಗಳಲ್ಲಿ ನೋಡಿ, ದಕ್ಷಿಣ ಭಾರತದವರು ಇಷ್ಟು ಸಲೀಸಾಗಿ ಇಷ್ಟು ಒಳ್ಳೆಯ ಭಾಷಣ ಮಾಡೋದು.
ಮುಕುಂದ ಮುರಾರಿ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ಗಾಗಿ ದಿ ಬೀಟ್ಸ್ನ ಸಬ್ಸ್ಕ್ರೈಬ್ ಮಾಡಿ.
Goes to Krishi and and event organizer, local event organizer at Delhi for Prime Minister. Thank you, thank you.
ಧನ್ಯವಾದಗಳು. ಈ ಒಂದು ಅವಕಾಶ ಕಲ್ಪಿಸಿಕೊಟ್ಟಂತಹ ಕೃಷಿ ಒಕ್ಕಲಿಗರ ಸಂಘ ಹಾಗೂ ಕನ್ನಡವೇ ಸತ್ಯ ರಂಗಣ್ಣ ಸರ್ ಅವರಿಗೆ ನಾನು ಧನ್ಯವಾದಗಳನ್ನ.
ಎಲ್ರಿಗೂ ಕೂಡ, ಪ್ರತಿ ಒಬ್ರಿಗೂ ಕೂಡ ತಪಾಸಣೆಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ತಾವೆಲ್ಲರೂ ಕೂಡ ಸಾವಧಾನದಿಂದ ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಕೆಂಪೇಗೌಡ ವೈರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಮೂರನೇ ವಾರ್ಷಿಕೋತ್ಸವದ ಪ್ರಯುಕ್ತ ನಾವು ಆಯೋಜನೆ ಮಾಡಿರುವಂತಹ ಉಲ್ಲಾಳದ ಜನತೆಯ ಆರೋಗ್ಯಾಭಿವೃದ್ಧಿಯ ಒಂದು ಸಮಾಜಮುಖಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಪರಿಕಲ್ಪನೆ ನಿಜವಾಗ್ಲೂ ಕೂಡ ಶ್ಲಾಘನೀಯ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಇಂದು ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಲಿ ನಡೆಯಲಿ ಅಂತ ಹೇಳಿ ನಮ್ಮ ಜೊತೆಯಲ್ಲಿ ಸಹಕರಿಸಲಿ ಆಗಮಿಸಿದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಅಶ್ವಥ್ ನಾರಾಯಣ್ ಸರ್ ಅವರಿಗೆ ನಾನು ನಮ್ಮ ಕೃಷಿ ಒಕ್ಕಲಿಗರ ಸಂಘದ ವತಿಯಿಂದ ಅಭೂತಪೂರ್ವ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು ಸರ್. ಮೂರನೇ ವಾರ್ಷಿಕೋತ್ಸವದ ಅದ್ದೂರಿ ಡಾಕ್ಟರ್ BC ಭಗವಾನ್ ರವರಿಗೆ ಗೌರವ ಸಲ್ತಾ ಇದೆ. ಬಂಧುಗಳೇ, ತಮ್ಮೆಲ್ಲರ ಚಪ್ಪಾಳೆ ಬರಲಿ. ಮೂರನೇ ವರ್ಷದ ಅದ್ದೂರಿ ಕೃಷಿ ಒಕ್ಕಲಿಗರ ಸಂಘದ ಕಾರ್ಯಕ್ರಮದಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಮಹಿಳೆಯರಿಗೆ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ನಾವು ಆಯೋಜಿಸಿದ್ದೇವೆ. ಕಿಮ್ಸ್ನ ಸಹಕಾರದೊಂದಿಗೆ ಇಂದಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಸುಸಜ್ಜಿತವಾಗಿ ನಡೀತಾ ಇದೆ. ಹಾಗಾಗಿ ನಾವು ಕೃಷಿ ಒಕ್ಕಲಿಗರ ಸಂಘದ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಸರ್, ಎರಡು ಮಾತುಗಳು.
ತಮ್ಮ ಸಹಕಾರ ಇಲ್ಲದೆ ಹೋಗಿದ್ರೆ ಖಂಡಿತ ಇವತ್ತಿನ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಾವು ಮಾಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ತಮ್ಮ ಸಹಕಾರಕ್ಕೆ ನಾವೆಂದೂ ಚಿರಋಣಿ. ಬಂಧುಗಳೇ, ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತಾರೆ. ನಾರಾಯಣ ಎಲ್ಲ ಜಾಗದಲ್ಲಿ ಇದ್ದು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ವಿಜ್ಞಾನ ನಿಜವಾಗ್ಲೂ ನಮ್ಮೆಲ್ಲರ ಬದುಕಿಗೆ ದೀಪವಾಗಿ ನಿಂತಿದೆ. ಗೊತ್ತು ಗೊತ್ತಿಲ್ಲದಿರೋ ಕೇಳದಿರುವಂತಹ ಅದೆಷ್ಟೋ ರೋಗಗಳಿಗೆ ನಮ್ಮ ವೈದ್ಯರು ಅಹರ್ನಿಶಿ ದುಡಿದು ನಮ್ಮ ಬದುಕನ್ನ ಬೆಳಗಿಸ್ತಾ ಇದ್ದಾರೆ. ನಮ್ಮವರನ್ನ ಇನ್ನಷ್ಟು ಸಂತೋಷವಾಗಿ ನೋಡೋದಕ್ಕೆ ನಮ್ಮ ಬದುಕಿಗೆ ಬೆಳಕಾಗಿ, ನಾಂದಿಯಾಗಿ, ನಂದಾದೀಪವಾಗಿ ನಿಂತಿದ್ದಾರೆ. ಈ ಎಲ್ಲ ವೈದ್ಯರಿಗೆ, ನಾರಾಯಣ ಸ್ವರೂಪಿಣಿ ವೈದ್ಯರಿಗೆ ತಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ.
ವೈದ್ಯಕೀಯ ಪಟುಗಳು ಆದಂಥ ಡಾಕ್ಟರ್ ಶಿವರಾಜ್ ಗೌಡರು ಬಂದಿದ್ದಾರೆ, ಸೂರ್ಯನಾರಾಯಣ ಶರ್ಮಾದವರು ಬಂದಿದ್ದಾರೆ. ಅವರೆಲ್ಲರ ಸ್ವಇಚ್ಛೆಯಿಂದ 5-6 ಲಕ್ಷ ಮೆಡಿಷನ್ನನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಕೃಷಿ ಒಕ್ಕಲ ಸಂಸ್ಥೆಯಿಂದ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ. ಆಮೇಲೆ ಕ್ರಿಮ್ಸ್ ಹಾಸ್ಪಿಟ್ಲ್ ಅವರು, ಕ್ಯಾನ್ಸರ್ ಸಂಸ್ಥೆಯವರು ಎಲ್ಲರೂ ಸಹ ಸ್ವಇಚ್ಛೆಯಿಂದ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೃಷಿ ಒಕ್ಕಲಿಗ ಸಂಘದಿಂದ ತುಂಬ ಹೃದಯ ಧನ್ಯವಾದಗಳು. ಬಂಧುಗಳೇ, ಇದೇ ಥರ ಎಲ್ಲ ಸಹಕಾರವನ್ನು ತಮ್ಮೆಲ್ಲರಿಂದ ಪ್ರತಿ ವರ್ಷವೂ ನಿರೀಕ್ಷೆ ಮಾಡ್ತಾ ಇದ್ದೀನಿ.
ಬನ್ನಿ ಬನ್ನಿ, ದಯಮಾಡಿ ಬನ್ನಿ ಸರ್.
ಡಾಕ್ಟ್ರುಗಳು ತುಂಬ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಶಿಬಿರವನ್ನು ಪ್ರಾರಂಭ ಮಾಡಿದ್ದಾರೆ.
ಸರ್, ಡಾಕ್ಟರ್ ಭಗವಾನ್ ಬನ್ನಿ.
ಶಿವರಾಜೇಗೌಡರು ಎರಡು ಮಾತಾಡ್ತಾರೆ. ಡಾಕ್ಟರ್ ಶಿವರಾಜ್
ಸರ್, ಹಿಂಗೆ ಬಂದ್ಬಿಡಿ, ಹೆಣ್ಮಕ್ಳು ನೋಡ್ಕೋಬೇಕು. ಬನ್ನಿ ಮೇಡಮ್, ಇಲ್ಲಿ ಬನ್ನಿ ಬನ್ನಿ.
ಈ ಕಾರ್ಯಕ್ರಮದ ಸಹಾಯ ಮತ್ತು ಸಹಕಾರಕ್ಕೆ ಕೋರ್ಕೊಂಡಾಗ ನಾನು ತುಂಬ ಹೃದಯದಿಂದ ಒಪ್ಕೊಂಡೆ. ಯಾಕೆಂದರೆ ಆರೋಗ್ಯ ಅನ್ನೋದು ಎಲ್ಲರಿಗೂ
ಬನ್ನಿ ಸರ್, ಮುಂದೆ ಇಲ್ಲ, ಬನ್ನಿ ಬನ್ನಿ ಬನ್ನಿ, ಇಲ್ಲ ಬನ್ನಿ.
ಆರೋಗ್ಯ ಅನ್ನೋದು ಎಲ್ಲರಿಗೂ ತಲುಪಬೇಕು ಅನ್ನೋದು. ಇತ್ತೀಚಿನ ದಿನಗಳಲ್ಲಿ ಒಂದು ನಾವು ಸ್ಪೆಷಲಿಸ್ಟ್ ಕನ್ಸಲ್ಟೇಷನ್ ಮಾಡಬೇಕಂದಾಗ 500ರಿಂದ ಹಿಡಿದು 1500, 2000ವರೆಗೂ ಇದೆ. ಅಂಥ ಒಂದು ಸ್ಪೆಷಲಿಸ್ಟ್ಗಳನ್ನ ಈ ನಮ್ಮ ಒಂದು ಕೃಷಿ ಒಕ್ಕಲಿಗ ಸಂಘದ ವತಿಯಿಂದ ಇಲ್ಲಿ ಆಯೋಜನೆ ಮಾಡಬೇಕು ಅಂದಾಗ ನಾನು ತುಂಬ ಖುಷಿಯಿಂದ ಒಪ್ಕೊಂಡು, ಹಾಗೆ ಕೆಲವೊಂದು ಔಷಧಿಗಳನ್ನ ಕೇಳಿದರು. ಕೆಲವೊಂದು ಐರನ್ದು, ಕ್ಯಾಲ್ಶಿಯಮ್ದು, ವಿಟಮಿನ್ಸ್ದು ಆಗ್ಬೋದು, ಮಲ್ಟಿವಿಟಮಿನ್ಸ್ದು. ಸೊ ಇದನ್ನೆಲ್ಲನೂ ನಮ್ಮ ಕಡೆಯಿಂದ ನಾನು ಸಹಾಯ ಮಾಡಿಕೊಡ್ತೀನಿ ಅಂತೇಳಿ ಖುಷಿಯಿಂದ ಕೊಡಲಿಕ್ಕೆ ಒಪ್ಕೊಂಡೆ. ಮತ್ತು ಇದು ಕಾರಣ ಯಾಕೆ ಅಂತ ಅಂದರೆ, ನಾವು ಸಾಮಾನ್ಯವಾಗಿ ಕ್ಯಾಂಪ್ ಮಾಡಿದಾಗ ಸ್ಪೆಷಲಿಸ್ಟ್ಗಳನ್ನ ಕರೆಸೋದು ಮತ್ತು ಅವ್ರದ್ದು ಕನ್ಸಲ್ಟೇಷನ್ ಅಂತಂದರೆ ಅರ್ಲಿ ಸ್ಟೇಜಲ್ಲಿ ಡಯಾಗ್ನೋಸಿಸ್ ಆಯಿತು ಅಂತ ಅಂದರೆ ನಮಗೆ ಮುಂದೆ ಬರುವಂತಹ ಒಂದು ಕಾಂಪ್ಲಿಕೇಶನ್ಸ್ನ ಪ್ರಿವೆಂಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಶಾಂತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ವತಿಯಿಂದ ನಾನು ತುಂಬ ಹೃದಯದಿಂದ ಸಹಕಾರ ಕೊಡ್ತಾ ಇದ್ದೀನಿ. ಲಾಸ್ಟ್ ಇಯರ್ ಮಾಡಿದಾಗಲೂ ಕೂಡ ನಾವು ಇಲ್ಲಿ ಕೋಆಪರೇಟ್ ಮಾಡಿದ್ವಿ. ಈಗಲೂ ಕೂಡ ಮುಂದಿನ ದಿನಗಳಲ್ಲೂ ಕೂಡ ನನ್ನ ಸಹಾಯ ಹೇಗೆ ಇರುತ್ತೆ ಅಂತೇಳಿ ಒಂದೆರಡು ಮಾತನ್ನ ನಾನು ಮುಗಿಸ್ತೇನೆ.
ಕೊನೆಯದಾಗಿ ನಾನೊಬ್ಬರು ಮರ್ತ್ಬಿಟ್ಟೆ, ಇಂಪಾರ್ಟೆಂಟ್.
ಅವರ ತಮ್ಮ ಶ್ರೀದೇವಿ ಭೂಪತಿಯವರು ಸಹ ಹೆಣ್ಮಗಳಾದ್ರೂ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ಹೆಚ್ಚಿನ ದಾನವನ್ನು ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ನಾನು ಇವತ್ತು ಎಲ್ಲರೂ ಹೆಸರು ಹೇಳಕ್ಕೆ ಹೋದರೆ ಒಂದು ಅರ್ಧ ಗಂಟೆ ಆಗ್ಬೋದು. ತುಂಬ ಜನ ದಾನ ಮಾಡಿದ್ದಾರೆ. ಕೇಳ್ಕೊಂಡ ತಕ್ಷಣ ಒಮ್ಮತದಿಂದ ಸ್ವಇಚ್ಛೆಯಿಂದ ದಾನ ಮಾಡಿದ್ದಾರೆ. ಅವರಿಗೆಲ್ಲ ಕೃಷಿ ಒಕ್ಕಲ ಸಂಘದಿಂದ ಕೃತಜ್ಞತೆಯನ್ನು ತಲುಪಿಸ್ತೇನೆ. ಧನ್ಯವಾದಗಳು ದಾನಿಗಳೇ. ಹಾಗೆ ನಿಂತ್ಕೊಳ್ಳಿ. ಇನ್ನೊಂದು ಸಣ್ಣ ಕ್ಲಿಪ್ಪು. ಡಾಕ್ಟರ್ ಸೂರ್ಯನಾರಾಯಣ್ ಸರ್, ನಮ್ಮ ಕನ್ನಡವೇ ಸತ್ಯ ರಂಗಣ್ಣವರ ಸ್ನೇಹಿತರಾದ
ನಾನು 6:30 ನಾನೇ ಕಾಲ್ ಮಾಡಿದೆ ಬೆಳಗ್ಗೆ, ಹೆಂಗ್ರೆ ಶಟಲ್ ಗೊತ್ತಿಲ್ಲ, ಟೈಮ್ಗೆ ಎದ್ಬಿಟ್ಟು ಸರಿ ಒಟ್ಟಿಗೆ ರೆಡಿ.
ಇವತ್ತು ಕೃಷಿ ಒಕ್ಕಲಿಗರ ಸಂಘ ಉಲ್ಲಾಳ ಮುಖ್ಯ ರಸ್ತೆ ಭೈರವೇಶ್ವರ ನಗರ ವತಿಯಿಂದ ಕೆಂಪೇಗೌಡ ವೈದ್ಯಕೀಯ ವಿಜ್ಞಾನ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಅವರ ಸಹಕಾರದೊಂದಿಗೆ, ರಾಜ್ಯ ಒಕ್ಕಲಿಗರ ಸಂಘದ ಸಹಕಾರದೊಂದಿಗೆ, ಗ್ಲೋಬಲ್ ಇವೆಂಟ್ ಕಂಪನಿಯ ಮಾಲೀಕರಾದ ಕನ್ನಡವೇ ಸತ್ಯ ರಂಗಣ್ಣವರ ಮಾರ್ಗದರ್ಶನದೊಂದಿಗೆ ಉಚಿತ ಬೃಹತ್ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನ ಇಂದು ಕೈಗೊಂಡಿದ್ದೇವೆ. ಸಾರ್ವಜನಿಕರು ಇದರ ಲಾಭವನ್ನ ಪಡ್ಕೋಬೇಕು ಅಂತ ವಿನಂತಿ. ಹಾಗೆ ನಮ್ಮಲ್ಲಿ ಸುತ್ತಮುತ್ತಲಿನ ಯುವಕರು ದಯವಿಟ್ಟು ರಕ್ತದಾನ ಮಾಡಿ ಮತ್ತೊಬ್ಬರ ಜೀವದಾನಕ್ಕೆ ಕಾರಣರಾಗಬೇಕು ಅಂತ ನಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಒಂದು ಕಡೆ ನವ ಯುವಕರೇ, ಮನುಷ್ಯ ವರ್ಷಕ್ಕೆ ಒಂದ್ಸರಿ ಎರಡು ಸರಿ ರಕ್ತದಾನ ಮಾಡೋದ್ರಿಂದ ಅವರ ಆರೋಗ್ಯ ಸುಧಾರಿಸುತ್ತೆ. ನಿಮ್ಮ ರಕ್ತದಿಂದ ಇನ್ನೊಬ್ಬರ ರೋಗಿಗೆ ಜೀವದಾನ ಸಿಗುತ್ತೆ. ದಯವಿಟ್ಟು ಎಲ್ಲ ಯುವಕರು ಬಂದು ಇಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ನೋಂದಣಿ ಮಾಡಿಕೊಂಡು ಆಮೇಲೆ ರಕ್ತದಾನವನ್ನ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕಳಕಳಿಯ ಪ್ರಾರ್ಥನೆ. ಬಂಧುಗಳೇ, ಕೃಷಿ ಒಕ್ಕಲಿಗರ ಸಂಘ ರಿಜಿಸ್ಟರ್ಡ್, ಉಲ್ಲಾಳ ಮುಖ್ಯ ರಸ್ತೆ, ಭೈರವೇಶ್ವರ ನಗರ. ಇದು 2017ರಲ್ಲಿ ಪ್ರಾರಂಭವಾಗಿ ಸತತ ಮೂರನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇಂದು ಉಲ್ಲಾಳ ಮುಖ್ಯ ರಸ್ತೆ
ಉಡುಪಿ ವೈಭವ್ ಹೋಟೆಲ್ ಎದುರು ವಿದ್ಯಾನಿಕೇತನ್ ಸರ್ಕಲ್ ಹತ್ರ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಾಡು ಮಾಡಿದ್ದೀವಿ. ದಯವಿಟ್ಟು ಸಾರ್ವಜನಿಕರು ಬಂದು ಉಚಿತವಾಗಿ ತಮ್ಮ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಕೋಬೇಕು ಅಂತ ಕೃಷಿ ಒಕ್ಕಲಿಗರ ಸಂಘದ ಪರವಾಗಿ ವಿನಂತಿ. ಬಂಧುಗಳೇ, ಯುವಕರೇ, ರಕ್ತದಾನ ಶಿಬಿರವನ್ನು ಸಹ ಏರ್ಪಡಿಸಿದ್ದೀವಿ. ದಯವಿಟ್ಟು ಯುವಕರೆಲ್ಲರೂ ಬಂದು ರಕ್ತದಾನ ಮಾಡಿ ಮತ್ತೊಬ್ಬರ ಜೀವದಾನ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕಳಕಳಿಯ ವಂದನೆ. ಬಂಧುಗಳೇ, ಕೃಷಿ.
ಮಹಾದಾನ. ಎಲ್ಲರೂ ಆರೋಗ್ಯವಾಗಿರ್ಬೇಕು, ಸ್ವಾಸ್ಥ್ಯವಾಗಿರ್ಬೇಕು, ಸಮಾಜದಲ್ಲಿ ಬೇರೆಯವ್ರಿಗೂ ಸಹಾಯ ಆಗ್ಬೇಕು, ನಮಗೂ ಸಹಾಯ ಆಗ್ಬೇಕಂತ ಹೇಳಿದ್ರೆ ರಕ್ತದಾನ, ಅಂಗಾಂಗ ದಾನಗಳನ್ನ ನಾವು ಮಾಡ್ತಾ ಇರ್ಬೇಕು. ಇದನ್ನ ಪ್ರೇರೇಪಿಸ್ತಾ ಇದ್ದಾರೆ ಈ ಸಂಸ್ಥೆಯಿಂದ. ಅದಕ್ಕೆ ಅವರಿಗೆ ಕೃತಜ್ಞತೆ ಹೇಳ್ಬೇಕು. ನಮ್ಮ ಕಿಮ್ಸ್ ವೈದ್ಯಕೀಯ ಸಂಸ್ಥೆ ಸುಮಾರು 44 ವರ್ಷಗಳಿಂದ ನಮ್ಮ ಆಸ್ಪತ್ರೆ ಮತ್ತು ಸಂಸ್ಥೆ ಈ ಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ರಾಜ್ಯ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ನಮ್ಮ ಸಂಸ್ಥೆಯನ್ನ ಅತ್ಯುತ್ತಮ ಮಟ್ಟಕ್ಕೆ ನಮ್ಗೆ ಸುಮಾರು ಒಂದು 8ರಿಂದ 10 ಜಿಲ್ಲೆಗಳಲ್ಲಿ ಈಗಾಗ್ಲೇ ಅನೇಕ ಸಮಸ್ಯೆ ಇರ್ತಕ್ಕಂಥ ಜನ ಬಂದು ನಮ್ಮಲ್ಲಿ ಆರೋಗ್ಯ ಸಮಸ್ಯೆ, ಆರೋಗ್ಯ ತಪಾಸಣೆ ಮಾಡಿಸ್ತಾ ಇದ್ದಾರೆ. ಹಾಗೂ ಮನೆ ಮನೆಗೆ ಅವರಿಗೆ ಚಿಕಿತ್ಸೆ ಕೊಡಬೇಕು, ಅವ್ರನ್ನ ಆರೋಗ್ಯ ಕಾಪಾಡಬೇಕು ಅಂತ ಕೂಡ ನಮ್ಮ ಉದ್ದೇಶ ಇರೋದ್ರಿಂದ ಈ ತರ ಶಿಬಿರಗಳನ್ನು ಆಯೋಜಿಸಿದಾಗ ನಾವು ಬಹಳ ಸಂತೋಷದಿಂದ ಒಪ್ಕೊಂಡು ಇಲ್ಲಿ ಬಂದು ಭಾಗವಹಿಸ್ತೀವಿ. ಅವರೆಲ್ಲರಿಗೂ ಇಲ್ಲಿ ಏನಾದ್ರೂ ಅದು ಡಿಟೆಕ್ಟ್ ಆದ್ರೆ, ಸಮಸ್ಯೆಗಳು ಡಿಟೆಕ್ಟ್ ಆದ್ರೆ ಅವರೆಲ್ಲರಿಗೂ ನಾವು ಅಲ್ಲಿ ಚಿಕಿತ್ಸೆ ಕೊಡ್ಲಿಕ್ಕೆ ಅತ್ಯಂತ ಕಡಿಮೆ ದರದಲ್ಲಿ, ಹಾಗೂ ಹೆರಿಗೆ ಮಾತ್ರ ಬಹಳ ಈಗಾಗಲೇ ಉಚಿತ ಮಾಡಿದ್ದೀವಿ. ಹೆರಿಗೆ ಏನಾದ್ರು ಆಗ್ಬೇಕಂತಂದ್ರೆ ಈ ತರ ಚಿಕಿತ್ಸೆಗಳು ಬಹಳ ಬಹಳ ಕಡಿಮೆ ಬೆಲೆಗೆ ಅತ್ಯಂತ ನುರಿತ ವೈದ್ಯರಿಂದ ಸಿಗುತ್ತೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ದಂತ ವೈದ್ಯ ಸಂಸ್ಥೆ ಕೂಡ ಬಹಳ ಒಳ್ಳೆಯ ವೈದ್ಯರಿಂದ ಸೇರಿದೆ. ಇವತ್ತು ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಕಣ್ಣಿನ ತಪಾಸಣೆ ಕೂಡ ತಾವು ಮಾಡಿಸ್ಕೊಳ್ಬೋದು. ಸ್ವಲ್ಪ ವಯಸ್ಸಾದವರಿಗೆ ಕಣ್ಣಿನ ಒಂದು ಸಮಸ್ಯೆಗಳಿರ್ತದೆ, ಸೊ ಅದು ಕೂಡ ಇವತ್ತು ತಪಾಸಣೆ ಮಾಡಿಸ್ಕೊಳ್ಬೋದು. ನಮ್ಮ ವ್ಯಾನ್ ಕೂಡ ಬರುತ್ತೆ. ಇಷ್ಟಲ್ಲದೆ ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಹೆಲ್ತ್ is wealth ಅಂತ, ಆರೋಗ್ಯವೇ ಭಾಗ್ಯ. A sound mind in a sound body. ಉತ್ತಮ ಮಾನಸಿಕವಾಗಿ ಸದೃಢವಾಗಿಲ್ಲದೆ ಫಿಸಿಕಲ್ ಆಗು ಸದೃಢವಾಗಿದ್ರೆ ಮಾತ್ರ ಅದು ಆರೋಗ್ಯ. ಸೊ ಇದನ್ನ ಕಾಪಾಡ್ಕೊಳ್ಬೇಕು ಇವತ್ತು ಅಂತ ಹೇಳಿದ್ರೆ ಅದು ಬಹಳ ಕಷ್ಟ ಆಗಿದೆ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ನಾವು ಸೇವಿಸ್ತಾ ಇರ್ತಕ್ಕಂಥದ್ದು ವಿಷಗಾಳಿ, ನಾವು ತಿಂತಾ ಇರ್ತಕ್ಕಂಥದ್ದು ವಿಷಪೂರಿತ ಆಹಾರ, ಜಂಕ್ ಫುಡ್ ಆಯ್ತಾ. ನಾವು ಇರ್ತಕ್ಕಂಥ ಕುಡಿತಾ ಇರ್ತಕ್ಕಂಥ ನೀರು ಕಲುಷಿತವಾಗಿರ್ತಕ್ಕಂಥದ್ದು, ಪ್ರತಿಯೊಂದು ಕಲುಷಿತ ವಾತಾವರಣದಲ್ಲಿ ಬದುಕ್ತಾ ಇದೀವಿ. ಅದು ಎಸ್ಪೆಷಲಿ ಬ್ಯಾಂಗ್ಳೂರ್ ಅಂತ ಕಾಂಕ್ರೀಟ್ ನಗರದಲ್ಲಿ. ಇದರ ಬಗ್ಗೆ ನಾವೆಲ್ಲರೂ ಎಚ್ಚರಿಕೆ ವಹಿಸಬೇಕು. ಅದಲ್ಲದೆ ಇವತ್ತು ನಮಗೆ ತುಂಬಾ ಕಾಡ್ತಾ ಇರ್ತಕ್ಕಂಥ ಸಮಸ್ಯೆ, ಮುಂದೆ ತಾವೆಲ್ಲರೂ ಇದನ್ನು ಗಮನಿಸಬೇಕು, ಬೃಹತ್ತಾಗಿ ಬೆಳತಕ್ಕಂಥ ಸಮಸ್ಯೆ ಏನಂದ್ರೆ ಡ್ರಗ್ಸ್. ಬ್ಯಾಂಗ್ಳೂರ್ಲಿ ಡ್ರಗ್ಸ್ ದಂಧೆ ಹಾಗೂ ಮದ್ಯ ವ್ಯಸನಿಗಳ ಸಂಖ್ಯೆ ಬಹಳವಾಗಿ ಜಾಸ್ತಿ ಆಗ್ತಾ ಇದೆ. ಇದನ್ನ ಇಲ್ಲಿರ್ತಕ್ಕಂಥ ಹಿರಿಯರೆಲ್ಲರೂ ಗಮನಿಸಬೇಕು, ತಮ್ಮ ಮಕ್ಕಳ ಬಗ್ಗೆ ಗಮನ ಇಡಬೇಕು. ಈಗಾಗಲೇ ಅನೇಕ ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ಕೆಲಸ ನಡೆಸ್ತಾ ಇದೆ. ನಾಳೆ ನಾಡಿದ್ದು ಬೆಂಗಳೂರಿನ ನಮ್ಮ ಕಮಿಷನರ್ ಕೂಡ ಇದ್ರ ಬಗ್ಗೆ ಮೀಟಿಂಗ್ ಕರೆದಿದ್ದಾರೆ ಎಲ್ಲ ಕಾಲೇಜ್ಗಳಿಂದ. ಸೊ ಹಾಗಾಗಿ ಸಮಾಜದಲ್ಲಿ ಸ್ವಾಸ್ಥ್ಯ ಇರ್ತಕ್ಕಂಥವ್ರು, ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು, ನಮ್ಮ ಕೃಷಿ ಒಕ್ಕಲಿಗರ ಸಂಘದಂಥ ಸಂಘ ಸಂಸ್ಥೆಗಳು ಈ ಬಗ್ಗೆ ಗಮನ ಹರಿಸ್ಬೇಕು. ನೀವು ಮಾಡ್ತಾ ಇರ್ತಕ್ಕಂಥದ್ದು ಒಂದು ದೊಡ್ಡ ಸೇವೆ ಸಮಾಜಕ್ಕೆ. ಸೊ ಇದನ್ನ ಎಷ್ಟು ಜನ ಅಪ್ರಿಷಿಯೇಟ್ ಮಾಡ್ತಾರೆ ಗೊತ್ತಿಲ್ಲ, ಆದ್ರೆ ನಮ್ಮ ಕಾನ್ಶಿಯಸ್ಗೆ ನಾವು ತಿಳ್ಕೊಳ್ಬೇಕು ಇದು ಒಂದು ಉತ್ತಮ ಸೇವೆ ಅಂತ, ಇದನ್ನ ಮುಂದುವರಿಸ್ಬೇಕು. ವೈದ್ಯರೆಲ್ಲ ನಾವು ಹಾಗೆ ಅನ್ಕೊಳ್ಳೋದು, ನಮಗ್ ಬಂದು ವೈದ್ಯರ ಮೇಲೆ ಅನೇಕ ಹಲ್ಲೆಗಳು ನಡೆಯುತ್ತೆ, ಮಾನಸಿಕವಾಗಿ ಫಿಸಿಕಲ್ ಆಗಿ ಅಸಾಲ್ಟ್ ನಡೆಯುತ್ತೆ. ಇದೆಲ್ಲರ ಮಧ್ಯೆ ನಾವು ನಮ್ಮ ಸೇವೆಯನ್ನ ಬಿಡೋದಿಲ್ಲ. ಯಾಕಂದ್ರೆ ನಮ್ಮ ಸೇವೆ ಯಾರು ಅಪ್ರಿಷಿಯೇಟ್ ಮಾಡ್ಲಿ ಅಪ್ರಿಷಿಯೇಟ್ ಮಾಡದೇ ಇರಲಿ, ನಿರಂತರವಾಗಿ ನಡೀತಾ ಇರಬೇಕು. ಸಮಾಜದ ಸ್ವಾಸ್ಥ್ಯಕ್ಕಾಗಿ, ಸಮಾಜದ ಒಳಿತಿಗಾಗಿ, ನಮ್ಮ ದೇಶದ ನಮ್ಮ ರಾಜ್ಯದ ಒಳಿತಿಗಾಗಿ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಎರಡು ಮಾತಿಲ್ಲ. ನಮ್ಮ ಸಂಸ್ಥೆಗಳು ಏನು ಇವತ್ತು ಆರೋಗ್ಯ ಸೇವೆಗಳನ್ನು ನೀಡ್ತಾ ಇದೆ, ಅದಕ್ಕೆ ಸಂಪೂರ್ಣ ಸಹಕಾರ ನಮ್ಮ ಕೆಂಪೇಗೌಡ ಸಂಸ್ಥೆಯಿಂದ, ರಾಜ್ಯ ಒಕ್ಕಲಿಗರ ಸಂಘದಿಂದ ಇದೆ. ಈ ಸೇವೆಯನ್ನ ಪ್ರತಿ ವರ್ಷ ನಾನು ಆಗ್ಲೇ ಹೇಳ್ದಂಗೆ ದಯವಿಟ್ಟು ಮುಂದುವರಿಸ್ಕೊಂಡು ಹೋಗಿ, ಇದಕ್ಕೆ ನಮ್ಮ ಸಹಕಾರ ಇದೆ ಅಂತ ಹೇಳಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳಿದ್ದಾರೆ. ನಮ್ಮ ರಂಗಣ್ಣನಂತವರು ಇವತ್ತು ಅನೇಕ ನೂರಾರು ಸಂಸ್ಥೆಗಳಲ್ಲಿ ರಂಗಣ್ಣನವರು ಕೆಲಸ ಮಾಡಿದ್ದಾರೆ. ಅಂಥವರ ಮಾರ್ಗದರ್ಶನದಲ್ಲಿ ಇವತ್ತು ಇದು ಉತ್ತಮವಾಗಿ ನಡೀಲಿ, ಈ ಭಾಗದ ಜನಗೆ ಸಹಾಯ ಆಗಲಿ ಅಂತ ನಾನು ಕೇಳಿಕೊಂಡು, ಇವತ್ತು ನಮ್ಮ ಸಂಸದರು, ಇಂಟರ್ನ್ಯಾಷನಲ್ ಕಾರ್ಡಿಯಾಲಜಿಸ್ಟ್ ಮತ್ತು ಸಂಸದರು ಆದ ಶ್ರೀ ಡಾಕ್ಟರ್ ಮಂಜುನಾಥ್ ಅವರು ಬರಬೇಕಿತ್ತು, ಬರ್ತಾರೆ ಅಂತ ಅನ್ಸುತ್ತೆ ಅವರು ನಂತರ. ಮತ್ತೆ ಶೋಭಾ ಕರಂದ್ಲಾಜೆ ಮೇಡಮ್ ಅವರು, ಹನುಮಂತೇಗೌಡರು ಕೂಡ. ಸೊ ಅವರೆಲ್ಲರೂ ಆ ಹಾರೈಕೆ ಅದ್ರ ಮೇಲೆ ಇರಲಿ, ಮುಂದೆ ಕೂಡ ಇದನ್ನು ನಡ್ಸ್ಕೊಂಡು ಹೋಗ್ಲಿಕ್ಕೆ ಅವರ ಸಹಕಾರ ಇರಲಿ. ಇದೆಲ್ಲದಕ್ಕೂ ದೊಡ್ಡವರಾಗಿ ನಮ್ಮ ಸಮುದಾಯದ ಸ್ವಾಮೀಜಿಗಳಿದ್ದಾರೆ ತಮ್ಮ ಜೊತೆ, ಅವರ ಆಶೀರ್ವಾದ ಯಾವಾಗಲೂ ಇರುತ್ತೆ. ಇದಕ್ಕೆ ನಮ್ಮ ಸಹಕಾರ ಎಂದೆಂದಿಗೂ ಇರುತ್ತೆ ಅಂತ ಎರಡು ಮಾತನ್ನು ಹೇಳಿ ನಿಮ್ಮ ಹಾರೈಕೆಯೊಂದಿಗೆ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರು.
ಗೋಪಾಲಕೃಷ್ಣ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಶ್ರೀ ಗೋಪಾಲಕೃಷ್ಣ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಬಂಧುಗಳೇ.
ಈ ದಿನ ಆರೋಗ್ಯ ಕ್ಷೇತ್ರದಲ್ಲಿ ಅಮೋಘ ಸೇವೆ ಸಲ್ಲಿಸಿರುವಂಥ ಹಲವಾರು ವ್ಯಕ್ತಿಗಳನ್ನ ಇಲ್ಲಿ ಗುರುತಿಸಿದ್ದೇವೆ. ಅದರಲ್ಲಿ ನಮ್ಮ ಈ ಭಾಗದಲ್ಲೇ ವಾಸಿಸುತ್ತಿರುವ ನಮ್ಮೆಲ್ಲರ ಒಡನಾಡಿಯಾಗಿರುವ ಬ್ಲಡ್ ಬ್ಯಾಂಕಿನಲ್ಲಿ, ವಿಕ್ಟೋರಿಯಾ ಬ್ಲಡ್ ಬ್ಯಾಂಕಿನಲ್ಲಿ ಅಪಾರವಾದ ಸೇವೆ ಸಲ್ಲಿಸಿರುವಂಥ ವೀರನಾಗಪ್ಪನವರನ್ನ ನಾವು ಗೌರವಿಸಲು ಈ ದಿನ ಹರ್ಷಿಸ್ತಾ ಇದ್ದೇವೆ. ಗೋಪಾಲ್ ಕೃಷ್ಣ ಅವರು ಬರಬೇಕು, KR Gopalakrishna ದಯಮಾಡಿ ಬರಬೇಕು.
ಶ್ರೀ ವೀರ ನಾಗಪ್ಪರವರ ಸೇವೆಗೆ ನಾವು ಇಂದು ನೆನೆಸ್ಕೊಳ್ತಾ ಅವರ ಸೇವೆ ಅಜರಾಮರವಾದದ್ದು. ಬಂಧುಗಳೇ, ತಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ. ಶ್ರೀ KR Gopal ಕೃಷ್ಣರವರು ದಯಮಾಡಿ ವೇದಿಕೆ ಹತ್ರ ಬರಬೇಕು. ಅವರು ಕೌಂಟರ್ ಹತ್ರ ಇದ್ದಾರೆ ಅಂತ ಗೊತ್ತಾಯ್ತು. ಶ್ರೀ KR Gopal ಕೃಷ್ಣರವರು ದಯಮಾಡಿ ವೇದಿಕೆ ಹತ್ರ ಬರಬೇಕು. ಶ್ರೀ KR Gopal ಕೃಷ್ಣರವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ನಮ್ಮ ಡಾಕ್ಟರ್ ಹೇಳಿದ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ದಯಮಾಡಿ ಅದನ್ನೆಲ್ಲ ರಕ್ಷಿಸ್ಕೊಳ್ಳೋಣ. ಹಾಗೆ ನಮ್ಮ ಡಾಕ್ಟರ್ ಹೇಳಿದಾಗೆ precaution is better than cure. So ಇಂದಿನ ಕಾರ್ಯಕ್ರಮ ನಮ್ಮ ದೇಹದಲ್ಲಾಗುವಂತಹ ಬದಲಾವಣೆಗಳನ್ನ ನಾವು ತುಂಬಾ ಬೇಗ ಶ್ರೀ KR Gopal ಕೃಷ್ಣರವರು ದಯಮಾಡಿ ವೇದಿಕೆ ಹತ್ರ ಬರಬೇಕು.
ಡಾಕ್ಟರ್ KR ಶ್ರೀನಿವಾಸರವರು ಬರಬೇಕು. ಆರೋಗ್ಯ ಕ್ಷೇತ್ರದಲ್ಲಿ ಸುಮಾರು 5 ದಶಕಗಳ ಅಪಾರವಾದ ಸೇವೆ. ನಮ್ಮ ಡಾಕ್ಟರ್ ಅಮೋಘ ಅವರ ಒಡನಾಡಿ, ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಸೆನೆಟ್ನಲ್ಲೂ ಸಹ ಕೂಡ ಪ್ರಾಧ್ಯಾಪಕರಾದರು. ಸುಮಾರು 300 ಹೆಚ್ಚು ಲಸಿಕೆಗಳನ್ನು ಮಾಡಿದಂಥವರು. ಅದೇ ರೀತಿ ಎಲ್ಲದಕ್ಕಿಂತ ಹೆಚ್ಚಾಗಿ
ಬಂಧುಗಳೇ, ತಮ್ಮೆಲ್ಲರ ಜೋರು ಚಪ್ಪಾಳೆ ಬರಲಿ. ಬಹಳಷ್ಟು ಜನ ನೆನಪಿರ್ಲಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಹುಶಃ ನಮ್ಮ ಸಮಾಜದಲ್ಲಿ ಶಿಕ್ಷಣ ಮತ್ತು ವೈದ್ಯಕೀಯ ಶಿಕ್ಷಣ ಎರಡೇ ಕ್ಷೇತ್ರಗಳು ಸಮಾಜದ ಒಂದು ಪ್ರಗತಿಗಾಗಿ ಸಮಾಜವನ್ನು ಅಂತ ಶ್ರೀ ಗೋಪಾಲಕೃಷ್ಣ ಅವರು ಹಾಗೂ ಶ್ರೀನಿವಾಸರವರು ಆಗಮಿಸಿದ್ದಾರೆ. ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಅವರ ಸೇವೆ ಅಪಾರವಾದದ್ದು. ನಮ್ಮೆಲ್ಲರ ಒಂದು ಚಪ್ಪಾಳೆ ಬರಲಿ. ಎಲ್ಲರೂ ಮೈಕಲ್ಲಿ
ಒಂದು ಕರೆಕ್ಟಾಗಿ ಫಾಲೋ ಮಾಡಿ.
ಈ ಚಪ್ಪಾಳೆ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ವಹಿಸಿರುವಂತಹ ನಮ್ಮ ಹಿರಿಯ ವೈದ್ಯರಿಗೆ, ನಮ್ಮ ಇಡೀ ವೈದ್ಯಕೀಯ ಸಿಬ್ಬಂದಿ ವರ್ಗದವರಿಗೆ, ನಮ್ಮ ಶುಶ್ರೂಷೆಯನ್ನ ನಾವು ಎಂದೆಂದೂ ಆಭಾರಿಯಾಗಿರ್ತೇವೆ. ಅವರ ಸೇವೆ ಅಜರಾಮರ. ನಾವೆಲ್ಲೋ ನಮ್ಮ ಭವಿಷ್ಯಕ್ಕೆ ಸಮಾಜದಲ್ಲಿ ಯಾವುದೇ ರೀತಿಯಲ್ಲೂ ಆ ಅಪೇಕ್ಷೆಗಳಿಲ್ಲದೆ ಕೆಲಸ ಮಾಡ್ತಿರುವಂತಹ ಸಂಸ್ಥೆಗಳು ಅಂತ ಹೇಳಿದ್ರೆ ಶಿಕ್ಷಣಗಳು ಅಂತ ಹೇಳಿದ್ರೆ ನಮ್ಮ ಶಿಕ್ಷಣ ಮತ್ತು ವೈದ್ಯಕೀಯ. ಶ್ರೀ ಶ್ರೀನಿವಾಸ್ ಅವರಿಗೆ ಹಾಗೂ ಶ್ರೀ ಗೋಪಾಲಕೃಷ್ಣ ಅವರಿಗೆ ನಮ್ಮ ಈ ಒಂದು ವೇದಿಕೆಯ
ಬಾಲಕೃಷ್ಣ ಅವರು ಬರಬೇಕು. ಸತತವಾಗಿ 15 ದಿನಗಳಿಂದ ನಮ್ಮೊಂದಿಗೆ ಇದ್ದು ಈ ದಿನದ ಅಭೂತಪೂರ್ವ ಯಶಸ್ಸಿಗೆ ಕಾರಣರಾದವರು. ಕೆಂಪೇಗೌಡ ಮಹಾವಿದ್ಯಾಲಯದಲ್ಲಿ, ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಮ್ಮೊಂದಿಗೆ ಇರುವಂತವರು. ದಯಮಾಡಿ ಬಾಲಕೃಷ್ಣ ಬರಬೇಕು, ದಯಮಾಡಿ. ತುಂಬಾ ಶ್ರಮ ಪಟ್ಟಿದ್ದಾರೆ ಡಾಕ್ಟರ್ ಭಗವಾನ್ ಸರ್ ಅವರು. ಅವರನ್ನ ಗೌರವಿಸಿದ್ರೆ ನಾವು ನಮ್ಮನ್ನೇ ಗೌರವಿಸಿಕೊಂಡು.
ಶ್ರೀ ಬಾಲಕೃಷ್ಣ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಇವತ್ತು ನೀವೆಲ್ಲ ಅನ್ಕೊಳ್ತೀರ ಅವ್ರು ಎಷ್ಟು ಅಚ್ಚುಕಟ್ಟಾಗಿ ಸುಸಜ್ಜಿತವಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ. ಇದರ ಹಿನ್ನೆಲೆಯಲ್ಲಿ ಬಹಳಷ್ಟು ಮಂದಿ ಅಹರ್ನಿಶಿ ಹಗಲು ರಾತ್ರಿ ಅಂತ ಕಾರ್ಯಕ್ರಮದ ರೂಪುರೇಷೆ ಹಾಕೊಂಡು ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಇಷ್ಟು ಜನಸಂದಣಿ ಇದ್ರೂ ಕೂಡ ಎಲ್ಲ ಒಂದು ಕಡೆ ಯಾವುದೇ ವಂಶದ ಗುರುತು ಕಾಣ್ತಾ ಇಲ್ಲ. ಅದಕ್ಕೆ ಕಾರಣ ನಮ್ಮ ಇಡೀ ತಂಡದ ಒಂದು ಕಾರ್ಯಕರ್ತರು. ಹಾಗಾಗಿ ದಯಮಾಡಿ ಶ್ರೀ ಬಾಲಕೃಷ್ಣ ಅವರನ್ನ ಉಲ್ಲಾಳವಾಸಿ ಸಮ್ಮುಖದಲ್ಲಿ ಗೌರವ ಸಲ್ಲಿಸ್ತಾ ಇದ್ದಾರೆ ಬಂಧುಗಳೇ. ಅವರೆಲ್ಲ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ. ಮಂದಿರವಾದ ರಾಮಕೃಷ್ಣ ಬನ್ನಿ. ಧನ್ಯವಾದಗಳು.